ಆಮೇಲೆ ನೀನೇನು ಮಾಡಿದೆ? ನಾನೇನು ಮಾಡಲಿ, ಸುಮ್ಮನೆ ಊಟ ಮಾಡ್ದೆ ಹೋಗಿ ಮಲ್ಕೊಂಡೆ. ಅವ್ರ ಅತ್ತೆ ಬುದ್ಧಿ ಹೆಂಗೆ ಅಂತ ಗೊತ್ತಿತ್ತಲ್ಲ, ಅದಕ್ಕೆ ನಾನೇನು ಅತ್ತೆ ಹತ್ರ ಮಾತಾಡಕ್ಕೆ ಹೋಗ್ಲಿಲ್ಲ. ಹೂಕಣ್ ಸಸಿ, ಅಯ್ಯಮ್ಮ ಮಾತು ಮಾತಲ್ಲೇ ಕೊಂಕಾಡ್ಬಿಡ್ತಾಳೆ. ಅಯ್ಯೋ ರಾಮ, ನಾನು ಅದೇ ಅನ್ಕೊಂಡೆ ಮುರಳಿ ಈ ಅಮ್ಮಂಗೆ ಬೈದಿರೋ ಇರೋದು ಹೆಚ್ಚು ಅಂತ. ಹಂಗೂ ಅದು ಇದು ಶಾಸ್ತ್ರ ಮಾಡುವಾಗ ಅತ್ತೆ ಅತ್ತೆ ಅಂತ ಕಿರ್ಚ್ಕೊತಿದ್ದ. ಅನ್ಕೊಂಡೆ ಈ ಅಮ್ಮನ ಕಂಡ್ರೆ ಆಗಲ್ಲ ಅವ್ರಿಗೂ ಅಂತ. ಅತ್ತೆ ಅತ್ತೆ, ಅ, ಅ, ಅನಿತಾ ಬಾ ಬಾ, ಇದ್ಯಾಕೆ ಹಿಂಗೆ ಗಾಬರಿ ಗಾಬರಿ ಬತ್ತೀಯ? ಬಾ ಸುಧಾರ್ಸ್ಕೊ ಬಾ, ಕುತ್ಕೋ ಬಾ. ಒಬ್ಳೆ ಬಂದಾ? ಹ್ಞೂ ಅತ್ತೆ, ಒಬ್ಳೆ ಬಂದೆ. ಅ, ಅದು ಮಾವಯ್ಯ ಅವರಾ? ಸತೀಶಣ್ಣ ಅವ್ರು ಯಾರೂ ಇಲ್ಲ ಅನಿತಾ, ಯಾಕೆ ಏನು ವಿಷಯ? ಕುತ್ಕೋ. ಹೆಂಗಿದ್ಯಾ, ಏನಾಯಿತು, ಎಲ್ಲೋದ ಅವನು? ಒಬ್ಳೆ ಏನು ಬಂದೆ ಬಿಸಿಲಲ್ಲಿ? ಅತ್ತೆ, ನಾನು ನಿಮ್ಮ ಕೂಟ ಏನೋ ಮಾತಾಡಬೇಕಾಗಿತ್ತು, ಅದಕ್ಕೆ ಇಲ್ಲಿ ಗಂಟ ಬಂದೆ. ಮಾತಾಡುವಂತೆ ನಾಷ್ಟ ಮಾಡ್ದ, ಕಾಪಿ ಕುಡ್ದಾ, ಮನೆಗೇನಾದ್ರು ಬೇಕಿತ್ತಾ? ರೇಷನ್ ಅದು ಖಾಲಿ ಆಗೋದು, ಎಲ್ಲೋದ ನಿನ್ನ ಗಂಡ? ಅವರು ಮನೆಯಾಗೆ ಇದ್ರು, ರೇಷನ್ನು ಇನ್ನೂ ಹೊಸಿಯದೆ. ಬೆಳಗ್ಗೆ ಕಾಪಿ ಕುಡ್ದಿದ್ದಷ್ಟೇ, ನಾಷ್ಟ ಏನೂ ಮಾಡಿರಲಿಲ್ಲ. ಅಯ್ಯೋ ಹಾಳಾದುಡ್ಗೆ, ನಾಷ್ಟ ಮಾಡ್ದೆ ಅಲ್ಲಿಂದ ಇಲ್ಲಿಗೆ ಹೆಂಗೆ ಬಂದೆ? ನಡ್ಕೊಂಬಂದ ಗಾಡೀಲಿ ಬಂದು? ಯಾವ ಗಾಡೀಲಿ ಬರಲಿ? ರಸ್ತೆ ತಕ ಬಂದು ಅಲ್ಲಿಂದ ಬಸ್ಸಲ್ಲಿ ಬಂದು ಇಲ್ಲಿ ನಡ್ಕೊ ಬಂದೆ. ಸರಿ ಸರಿ, ಒಳ್ಳೇದಾಯ್ತು, ಇರು ರೊಟ್ಟಿ ಮಾಡೀನಿ, ನಾಷ್ಟ ಹಾಕಿ ಕೊಡ್ತೀನಿ. ಈಗೇನು ವಿಷಯ ಇಷ್ಟು ಅರ್ಜೆಂಟಾಗಿ ಬಂದಿದ್ಯಲ್ಲ? ಅತ್ತೆ, ಅದು ನನಗೆ ಈಗ ಎರಡು ತಿಂಗಳು. ಅಯ್ಯೋ ನನ್ನ ತಾಯಿ, ಎಂಥ ಸುದ್ದಿ ಹೇಳ್ದೆ, ನಿನ್ನ ಬಾಯಿಗೆ ಸಕ್ಕರೆ ಪವಿ ಹುಡುಗವ, ಅದಕ್ಕೆ ನಾಷ್ಟ ತಗೊಂಬಂದು ಹಂಗೆ ಸಕ್ಕರೆ ತಗೊಂಬ. ಅಯ್ಯೋ ಅತ್ತಮ್ಮ, ನೀವು ಖುಷಿ ಪಡೋವಂಥದ್ದು ಏನೂ ಇಲ್ಲ, ಇರ್ರಿ ನಾಷ್ಟ ಆಮೇಲೆ ಮಾಡ್ತೀನಿ, ಸಿಹಿ ತಿನ್ನೋದು ಹಂಗಿರ್ಲಿ. ನಿಮ್ಮ ಮಗ ಈಗ ಹೇಳ್ತವ್ರೆ ಇದು ಯಾವುದು ಬೇಡ ಅಂತ ಹೇಳಿ, ನಂಗೆ ಅದಕ್ಕೆ ಗಾಬರಿಯಾಗಿ ಅವ್ರು ಹಾಸ್ಪಿಟ್ಲಿಗೆ ಹೋಗೋದು ರೆಡಿಯಾಗು ಅಂದರು. ಅವ್ರು ಸಾನಕ್ಕೆ ಹೋಗಿದಾಗ ಹಿಂಗೆ ಬಸ್ ಹತ್ಕೊಂಡು ಓಡ್ ಬಂದೀವ್ನಿ, ಇನ್ನು ಇಲ್ಲಿ ಬಂದು ನೋಡಿದ್ರೆ ಅಷ್ಟೇ ನನ್ನ. ಅಯ್ಯೋ ಪಾಪ ನನ್ನ ಮಗ, ಅವನಿಗೇನೆ ಬಂತು ಕೇಳು, ಹಿಂಗ್ಯಾಕೆ ಅಂತವನೇ ನಿನಗೆ? ಎಲ್ಲೇ ಅವನು? ಅವನಿಗೆ ಪರ್ಕೆ ಕಿತ್ತೋ ಹಂಗೆ ಹೊಡಿತೀನಿ, ಎಂಥ ಮಾತಂತವನು ನೋಡೋನು. ಅತ್ತೆ, ಈಗ ನನ್ಗಲ್ಲಿ ಹೋದ್ರೆ ಅವ್ರು ಬಿಡೋಕ್ಕಿಲ್ಲ, ನಾನು ಅದಕ್ಕೆ ಇಲ್ಲೇ ಇರ್ತೀನಿ, ನೀವೇ ಹೆಂಗಾರ ಮಾಡೋರು ಒಪ್ಪಿಸ್ಬೇಕು. ನನಗೇನು ಮಾಡಲಿ, ನಿಮ್ಮ ಮಾವಂಗನ ಹೇಳೋಣ ಅಂದ್ರೆ ಅವ್ರು ಯಾವುದೋ ತಾಲೂಕು ಆಫೀಸ್ಗೆ ಹೋಗ್ತೀನಿ ಅಂದರು. ಈ ವಿಷಯ ಫೋನಲ್ಲಿ ಗೊತ್ತಾರೆ, ಏನು ಕಿರ್ಚಾಡ್ಬಿಡ್ತಾರೆ. ಒಂದು ಕೆಲಸ ಮಾಡು, ನೀನು ಇಲ್ಲೇ ಇರು, ಆ, ಹೋಗಿ ನಾಷ್ಟ ಇಷ್ಟ ಮಾಡ್ಕೊ, ಉಪ್ಪ ಸ್ನಾನ ಮಾಡ್ಕೊ ಬಾ, ನಾಷ್ಟ ಮಾಡ್ಕೊಂಡು ಇಲ್ಲೇ ಇರು. ಅವ್ನು ಇಲ್ಲಿ ಬರಲಿ, ಅವನು ಮಕ್ಕ ಕಿತ್ತೋಂಗೆ ಕಳಿಸ್ತೀನಿ. ಇಲ್ಲಾಂದರೆ ನಿಮ್ಮ ಮಾವ ಬಂದ್ಮೇಲೆ ಏನು ಎತ್ತ ಅಂತ ಕೇಳ್ಬಿಟ್ಟು ಆಮೇಲೆ ನಿನ್ನ ಮನೆಗೆ ಹೋಗುವಂತೆ. ಹೋಗು, ನೀನು ಹೋಗಿ ಸಾನಕು. ಶಶಿ ಒಂಚೂರು ನೋಡ್ಕೊಳವ ಅವಳನ್ನ. ಸರಿ ಅತ್ತೆ, ಈ ಕಿಶೋರಂಗೆ ಏನು ಕೇಳಿ ಬಂದಿರೋದು, ಯಾಕೆ ಹಿಂಗಾಡ್ತಾವನೆ? ಇಂಥ ವಿಷಯದಲ್ಲ ಹಿಂಗೆ ಆಡೋದು, ಮನೇನಂತೂ ನೆಟ್ಟಿಗೆ ನಡ್ಸ್ಕೊಳ್ಳಿಲ್ಲ, ಇದನ್ನಾರು ನೆಟ್ಟುಗೊಳಿಸ್ಕೋಬೇಕಲ್ವಾ? ಇದೆಲ್ಲ ಮಾವ ಹಿಂಗೆ ಗೊತ್ತಾರ, ಅವನ್ನ ಸುಮ್ಮನೆ ಬಿಡ್ತಾರ? ಹೋಗ್ಲಿ, ಇವ್ರು ಗೊತ್ತಾರೆ, ಇವ್ರೇನಂತಾರೆ? ಇನ್ನೇನಂತಾರೆ, ಎಲ್ಲ ಸೇರ್ಕೊಂಡು ನಾಲ್ಕು ಕೊಡ್ತಾರೆ. ಅವ್ನಿಗೆ ಅವತ್ತಿಂದ ನೆತ್ತಿ ಪಿತ್ತಕ್ಕೆ ಹೋಗಿದೆ, ಅದೇನೋ ಅದಕ್ಕೆ ಹೇಳ್ತೀರ ನನಗೆ, ಈಗ ಎಲ್ಲ ಹೇಳಿಸ್ತಾರೆ. ಸರಿ ಸರಿ, ಈಗ ಎದ್ದೋಗಿ ನೀನು ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡು, ಆ, ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಪವಿ, ಆ, ಶಶಿ ಒಂಚೂರು ಅವಳನ್ನ ನೋಡ್ಕೊ ಹೋಗ್ರಿ. ಡಾಕ್ಟರ್ ಶಾಪ್ಗೆ ಏನಾದ್ರು ಹೋಗಿದ್ದೇನೆ? ಛೇ, ಇಲ್ಲಿ ವಾತಾವರಣ ನೋಡ್ತಿದ್ರೆ ನಾನು ಅಲ್ಲೇ ಚೆನ್ನಾಗಿದ್ದೇನೋ ಅನ್ನಿಸ್ತಿದೆ. ಯಾಕೋ ಯಾವುದು ಮುಂಚಿನ ಥರ ಇಲ್ಲ. ಅವ್ವ ನೋಡಿದ್ರೆ ಕೆಲಸ ಕಲಿತಾರೆ, ಅಪ್ಪಯ್ಯ ನೋಡಿದ್ರೆ ಮಂತನ್ ಮರ್ಯಾದೆ ಅಂತಾರೆ. ಸತೀಶ್ ಅಂತೂ ಪೂರ ಬದಲಾಗಿರೋನು. ಸಸಿ ಅಕ್ಕನೂ ಹಂಗೆ ಆಡ್ತಾವಳೆ. ಈಗ ಅನಿತದ್ಕೆ ಕತೆ ನೋಡಿದ್ರೆ ಕಿಶೋರಣ್ಣನೇ ಸರಿ ಇಲ್ಲ ಅನಿಸ್ತಾ ಇದೆ. ಪಾಪ ಅನಿತದ್ಕೆ ಇವೆಲ್ಲ ನೋಡಿದ್ರೆ ಮುರಳಿ ಎಷ್ಟು ಒಳ್ಳೆಯವನು ಅನಿಸ್ತಾ ಇದೆ. ಛೇ, ನಾನು ನಾನು ನೋಯಿಸ್ಬಿಟ್ಟು ತುಂಬ ತಪ್ಪು ಮಾಡಿಬಿಟ್ಟೆ. ಅತ್ತಮ್ಮನೂ ಎಷ್ಟು ಒಳ್ಳೆಯವರು, ನನ್ನನ್ನು ಅವರಿಬ್ಬರು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು. ನಾನು ಯಾಕೆ ಹಂಗಾಡ್ದೆ? ಆದರೆ ನಾನೇನು ತಪ್ಪು ಮಾಡೀನಿ? ಆದರೆ ನನಗೆ ಅಪ್ಪಾಜಿ ಮೇಲೆ ಪ್ರೀತಿ ಅದೇ, ಮದುವೆ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದೆ ಅಷ್ಟೇ ನಾನು. ಆದರೆ ಈಗ ಆಗಿದ್ದೆಲ್ಲ ಒಳ್ಳೇದೋ ಅಥವಾ ದೈವೇಚ್ಛೆ ಅಂತಾರಲ್ಲ ಹಂಗೋ ಏನೋ ಗೊತ್ತಿಲ್ಲ. ಆದರೂ ನಾನು ಮಾಡಿದ ತಪ್ಪು ಅಂತ ನನಗೆ ಅನ್ನಿಸ್ತಿಲ್ಲ. ಆದರೂ ತಪ್ಪಾಗದೆ. ಈಗ ಇಲ್ಲಿ ವಾತಾವರಣ ನೋಡಿದ್ರೆ ಅಲ್ಲಿ ತಪ್ಪಾಗದೆ. ಈಗ ಸರಿ ಮಾಡ್ಕೋಬೇಕಾದ್ರೆ ನಾನೇ ಅನ್ನಿಸ್ತಾ ಇದೆ. ಈಗ ಎಲ್ಲ ಸರಿ. ಅವತ್ತು ಅಷ್ಟು ಗಟ್ಟಿಯಾಗಿ ನಿಂತು ಮುರುಡಿ ಮುಂದೆಗಡೆ ಹಂಗೆಲ್ಲ ಮಾತಾಡೀವ್ನಿ. ಈಗ ಹೋಗಿ ನಂದೇ ತಪ್ಪಾಯಿತು, ನಾವಿಬ್ಬರು ಚೆನ್ನಾಗಿರೋಣ ಅಂತ ಹೇಳಿದ್ರೆ ಅವ್ನು ನನ್ನನ್ನು ತಪ್ಪು ತಿಳ್ಕೊಬಿಟ್ರೆ ಯಾತಕ್ಕೋ ಏನೋ ಅಂತ ಹೇಳಿ ಏನು ಮಾಡೋದೀಗ? ಆದ್ರೂ ನನಗೀಗಲೂ ಎಲ್ಲರಂಗೆ ಗಂಡ, ಸಂಸಾರ, ಅಡುಗೆ, ಅಡುಗೆ ಮನೆಗೆ ಸೇರ್ಕೊಳ್ಳೋದು ಯಾವುದೂ ಇಷ್ಟ ಆಯ್ತಿಲ್ಲ. ಆದರೆ ಇಲ್ಲಿ ವಾತಾವರಣ ನೋಡಿದ್ರೆ ಅದೇ ಸರಿ ಅನ್ನಿಸ್ತದೆ. ನಾನು ಅಂದ್ಕೊಂಡಿದ್ದೆ ನಾನು ಯಾವತ್ತು ಬಂದರೂ ಇಲ್ಲಿ ನನಗೆ ಅವತ್ತಿನಂಗೆ ಪ್ರೀತಿ ಮರ್ಯಾದೆ ಇರ್ತದೆ ಅಂತ. ಆದರೆ ಇಷ್ಟು ಬೇಗ ಹಿಂಗೆ ಬದಲಾಗೋದೆ. ಅಂದರೆ ಎಲ್ಲರೂ ಹೇಳ್ದಂಗೆ ಗಂಡನೇ ದಿಕ್ಕು. ಹ್ಞೂ, ಹಂಗಂತಿಲ್ಲ. ನಾನು ಹೆಣ್ಣು ಹುಡುಗಿ ಆಗಿರ್ಬೋದು, ಕಷ್ಟಪಟ್ಟು ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ನನ್ನ ಇದು ನಾನು ಪಡಿಬೇಕು, ನನ್ನ ಸ್ವಾತಂತ್ರ್ಯಕ್ಕೆ ಯಾರು ಅಡ್ಡಿ ಬರಬಾರ್ದು. ಆದ್ರೂ ಮದುವೆ ಅಂತ ಆದ್ಮೇಲೆ ನಂದು ಅಂತ ಒಂದು ಜವಾಬ್ದಾರಿ ಇರ್ತದೆ. ನನ್ನ ಪ್ರೀತಿಸೋ ಗಂಡ ಇದ್ದರೆ ಅವನ ಜೊತೆಲಿ ನಾನು ಸರಿಯಾಗಿ ಬಾಳಬೇಕು, ಇಲ್ಲಾಂದರೆ ನಂದೇ ತಪ್ಪಾಗುತ್ತದೆ. ಈಗ ನಮ್ಮ ಕಿಶೋರಣ್ಣ ಪ್ರೀತಿಸಿ ಮದುವೆ ಆಗಿ ಪಾಪ ಅನಿತತ್ಗೆ ಅಷ್ಟೊಂದು ನೋಯಿಸ್ತಾವನೆ. ಅನಿತತ್ಗೆ ಮುಂಚೆ ಹೆಂಗಾಡ್ತಿದ್ಲು, ಈ ಕಣ್ಣೀರು ಹಾಕೋದು ನೋಡಿದ್ರೆ ನನಗೆ ಬೇಜಾರಾಯ್ತದೆ. ಆದರೂ ನಮ್ಮ ಮನೇಲೆಲ್ಲ ನಾಟಕ ಆಡ್ತಾವ್ರಾ? ಇಲ್ಲ ದಿಟ್ಟವಾಗ್ಲೂ ಮದುವೆ ಆದ್ಮೇಲೆ ಎಲ್ಲ ಹೆಣ್ಮಕ್ಳು ಹಿಂಗೆ ನೋಡೋದಾ? ಯಾವ್ದು ಹೆಂಗಾರಾಗಲಿ. ನಾನು ಅಂದ್ಕೊಂಡಿದ್ದೆ ಆ ಮನೆಯಲ್ಲದೆ ಇದ್ರೇನಾಯಿತು, ಇಲ್ಲಿ ಬಂದು ರಾಣಿ ಥರ ಇರ್ಬೋದು, ನಮ್ಮಪ್ಪಯ್ಯ ನನ್ನ ಏನು ಕೇಳೋಕ್ಕಿಲ್ಲ, ನಮ್ಮವ್ವ ಮುಂಚೆ ನನಗೆ ನನ್ನ ಪ್ರೀತಿ ನೋಡ್ಕೋತಾಳೆ, ಶಶಿ ಅಕ್ಕ ಸತೀಶಣ್ಣನೂ ಅಷ್ಟೇ ಅಂದ್ಕೊಂಡಿದ್ದೆ. ಆದರೆ ಈಗ ನಾನು ಹೊರಗಿನವಳು, ಮನೆ ಮಗಳೇ ಆಗಿರ್ಬೋದು, ಆದರೂ ನನ್ನ ಮನೆ ಇದಲ್ಲ ಅನ್ನೋಕ್ಕೆ ಅವರೆಲ್ಲ ಮಾತುಗಳೇ ಸಾಕ್ಷಿ. ಸರಿ, ಆದಷ್ಟು ಬೇಗ ಒಂದೊಳ್ಳೆ ನಿರ್ಧಾರ ತಗೋಬೇಕು. ನನ್ನ ಮನಸ್ಸು ನಾನೇ ಬದಲಾಯಿಸ್ಕೋಬೇಕು. ನಾನು ನನ್ನ ಗಂಡನ ಮನೆಗೆ ಹೋಗಬೇಕು. ಹೆಂಗಾನ ಮಾಡಿ ಮುರಳಿಗೆ ನಾನೇನು ತಪ್ಪಾಗದೆ ಅಂತ ಹೇಳಿ ಅವನ ಪ್ರೀತಿ ಅರ್ಥ ಮಾಡ್ಕೊಂಡು ಬದುಕಬೇಕು.
ಈಗಲೇ ಫೋನ್ ಮಾಡಲಾ? ಬೇಡ ಬೇಡ, ಹ್ಞೂ ಇನ್ನೊಂದು ಎರಡು ದಿವಸ ಹೋಗಲಿ, ಆಮೇಲೆ ಬಂದು ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಅಲ್ಲೋದ್ಮೇಕೆ ಎಲ್ಲ ಸರಿ ಮಾಡ್ಕೊಂಡ್ರಾಯ್ತು.
ಪವಿ ಪವಿ ಏನು ಯೋಚನೆ ಮಾಡ್ತಾಯಿದ್ದೆ ಒಬ್ಳೆ ಕುತ್ಕೊಂಡು? ಬಾ ಊಟಕ್ಕೆ, ಅತ್ತಮ್ಮ ಕರಿತಾವ್ರೆ. ತಡ ಆಯಿತು, ಯಾವಾಗಲೂ ಹೊಟ್ಟೆ ಸಿಂತ ನೀನೇ ಮುಂದೆ ಬತ್ತಿದ್ದೋಳು, ಇಲ್ಲೇ ಕೂತಿದ್ದೆ ಇವತ್ತಿನ. ಅತ್ತಮ್ಮ ಅಡುಗೆ ಮಾಡಿರೋದು, ಬಾ.
ಹಾಂ ಶಶಿ ಅಕ್ಕ ಬಂದೆ. ಶಶಿ ಅಕ್ಕ, ನಿನ್ನ ಹತ್ರ ಒಂದು ಮಾತು ಕೇಳಬೇಕಿತ್ತು.
ಏನು ಹೇಳು ಪವಿ?
ಅನಿತಕ್ಕೆ ಹಂಗೆ ಬಂದು ಕಣ್ಣೀರು ಹಾಕ್ತಾ ಇದ್ರಲ್ಲ, ಕಿಶೋರಣ್ಣ ಅಷ್ಟೊಂದು ಕೆಟ್ಟವನ ಅಲ್ಲ? ಇಂಥ ವಿಷಯದಾಗೂ ಕರಗದೆ ಇರೋಂಥ ಮನುಷ್ಯರಿರ್ತಾರ, ಗಂಡಸರು ಈ ಥರನೂ ಇರ್ತಾರ ಅನ್ನಿಸ್ತಾ ಅದೇ ಕಿಶೋರಣ್ಣ ನೋಡಿದ್ಮೇಕೆ. ನಾನು ನಮ್ಮಪ್ಪ ಇನ್ನು ಸತೀಶ್ ಅಣ್ಣನ ನೋಡಿ ಎಲ್ಲರೂ ಹಂಗೆ ಇರ್ತಾರೇನೋ ಅಂದ್ಕೊಂಡಿದ್ದೆ. ಮತ್ತೆ ಕಿಶೋರಣ್ಣನ ಇನ್ನೊಂದು ಮುಖ ಮದುವೆ ಆದ್ಮೇಕೆ ಗೊತ್ತಾಯ್ತಾ ಇರೋದು. ಈಗ ಅನಿತಕ್ಕೆ ಏನು ಮಾಡಬೇಕು ಅಂತೀರಿ?
ನೋಡ್ ಪವಿ, ಅನಿತಾ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಅದು ಮಾವಯ್ಯಂಗೂ ಅತ್ತಮ್ಮಂಗೂ ಬಿಟ್ಟಿದ್ದು, ಅವರು ದೊಡ್ಡವರು ಮಾತಾಡ್ಕೋತಾರೆ. ಕಿಶೋರನ ಬುದ್ಧಿ ಸರಿ ಇಲ್ಲ, ಅದು ನಾನು ಒಪ್ತೀನಿ. ಆದರೆ ಎಲ್ಲ ಗಂಡಸರು ಒಂದೇ ಥರ ಇರೋಕ್ಕಿಲ್ಲ, ಎಲ್ಲರೂ ಒಳ್ಳೆಯವರೇ ಇರೋಕ್ಕಿಲ್ಲ, ಎಲ್ಲರೂ ಕೆಟ್ಟವರೇ ಇರೋಕ್ಕಿಲ್ಲ. ಈಗ ನೀನು ಸತೀಶ್ ಅಣ್ಣನು ನಿಮ್ಮ ಅಪ್ಪ ಏನು ನೋಡಿ ಎಲ್ಲರೂ ಒಳ್ಳೆಯವರು ಅಂದ್ಕೊಂಡೆ. ಮುರಳಿ ನೋಡಿ ಏನು ಅನ್ನಿಸ್ತು ನಿನಗೆ? ಕೆಟ್ಟವನು ಅನ್ನಿಸ್ತೋ ಒಳ್ಳೆಯವನು ಅನ್ನಿಸ್ತೋ?
ಅದು ಅದಕ್ಕೆ ನನಗೆ ಮುರಳಿ ನೋಡಿ ಅಂಥ ಕೆಟ್ಟ ಅಭಿಪ್ರಾಯ ಏನು ಬರಲಿಲ್ಲ. ಈ ಕಿಶೋರಣ್ಣ ನೋಡಿ ಬತ್ತಾದಲ್ಲ ಆ ಥರ.
ಹಾಂ ನೋಡು, ನಿನಗೆ ಅದಕ್ಕೆ ಪ್ರಪಂಚದ ಮೇಲೆ ಇನ್ನೂ ಎಂತೆಂಥ ಕೆಟ್ಟವ್ರು ಇರ್ತಾರೆ ಅಂತ ಗೊತ್ತೇ ಆಗಿಲ್ಲ. ಅಪ್ಪಯ್ಯ, ಸತೀಶಣ್ಣ, ಮುರಳಿ ಎಲ್ಲರೂ ಒಂದು ಗೌರವವಾಗಿ ಪ್ರೀತಿಯಿಂದ ನಡ್ಕೊಳ್ಳೋರೆ ನೀನು ಕಣ್ಣೆದುರು ಕಂಡಿದ್ದಕ್ಕೆ ಇವಾಗ ಕಿಶೋರ ಎಂಥವನಪ್ಪ ಅನ್ನಿಸ್ತದೆ. ಪ್ರಪಂಚದ ಮೇಲೆ ಇನ್ನೂ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಆದರೆ ಒಂದು ಹೆಣ್ಮಗಿನ ಹತ್ರ ಅಥವಾ ಹೆಂಡತಿ ಹತ್ರ ಕಿಶೋರನ ಥರ ನಡ್ಕೊಳ್ಳೋದು ತುಂಬ ತಪ್ಪು. ಈ ವಿಷಯದಲ್ಲಿ ನಿಮ್ಮ ಸತೀಶ್ ಅಣ್ಣನೂ ದೇವ್ರಂಥವ್ರು, ಮುರಳಿನೂ ಹಾಗೆ ಅಂತ ಅನ್ಕೊತೀನಿ ನಾನು.
ಹ್ಞೂ ಅದಕ್ಕೆ ಏನು ಗೊತ್ತಾ, ನಾನು ಏನಕ್ಕಾರ ಕೋಪ ಮಾಡ್ಕೊಂಡ್ರು ಅಷ್ಟೇ, ಮುರಳಿಗೆ ಅಷ್ಟೊಂದು ಕೋಪ ಅಂತ ನೀವೆಲ್ಲ ಎದುರ್ಕೋತಿರಲ್ಲ. ಅವರು ನನ್ನ ಹತ್ರ ಹಂಗೆ ಕೋಪದಲ್ಲಿ ಮಾತೇ ಆಡ್ತಿರ್ಲಿಲ್ಲ ಗೊತ್ತಾ. ಹಂಗೂ ಒಂದೆರಡು ಸಲ ಕೋಪ ಬಂದ್ರೂ ನಾನು ನಿನ್ನ ಹತ್ರ ತುಂಬ ತಾಳ್ಮೆಯಿಂದ ಮಾತಾಡ್ತೀನಿ ಅಂತ ಹೇಳೋರು. ಆದರೆ ಈಗ ಅನ್ನಿಸ್ತದೆ ಅವರು ಮನಸ್ಸಿಂದ ಒಳ್ಳೆಯವರು, ಕೋಪ ಮಾಡ್ಕೊಂಡ್ರು ಆ್ಯಕ್ಷಣಕ್ಕಷ್ಟೇ, ಈ ಕಿಶೋರಣ್ಣನ ಥರ ಇರಬಾರ್ದಪ್ಪ ಅಂತ.
ಹ್ಞೂ ಪವಿ, ಅದಕ್ಕೆ ನಾನು ಬೆಳಗ್ಗೆ ಹೋಗುವಾಗ ಹೇಳಿದ್ದು, ಮುರಳಿ ಒಳ್ಳೆಯವರು, ನೀನು ಬೇಜವಾಬ್ದಾರಿ ಮಾಡಿಕೊಂಡು ಕಳ್ಕೊಳಕ್ಕೆ ಹೋಗಬೇಡ. ನಿಂಗೇನೇನು ಅಗತ್ಯ ಇತ್ತೋ ಅದನ್ನು ಕಲ್ತ್ಕೊಂಡು ಮಾಡಿಕೊಂಡು ಖುಷಿಯಾಗಿ ಹೋಗು. ಯಾಕೆಂದರೆ ಪಾಪ ಅನಿತಾ ಎಂತ ಮಾಡ್ತಾಳೆ ಹೇಳು? ಈಗ ಗಂಡನ ಬಿಡ್ತಾಳ, ಮಗ ಬಿಡ್ತಾಳ, ತವ್ರ ಮನೆಗೆ ಹೋಗಿ ಬರ್ತಾನೆ ನೋಡ್ತಾಳ, ಇಲ್ಲಿರ್ತಾಳ.
ಶಶಿ ಅಕ್ಕ ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡ್ರಿ. ಈಗ ಅನಿತತ್ಗೆ ಇಷ್ಟೊಂದು ಕಷ್ಟಪಟ್ಕೊಂಡು ಕಿಶೋರಣ್ಣನ ಜೊತೆಗೆ ಯಾಕಿರ್ಬೇಕು? ಆರಾಮಾಗಿ ಅವ್ರ ಅಮ್ಮನ ಮನೆಗೆ ಹೋಗಿ ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಡು ದುಡ್ಕೋಬೋದಲ್ಲ.
ನೀನು ಹೇಳೋದು ನಿಜ ಕಣಮ್ಮ. ನೀನು ಹೇಳ್ದಂಗೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಕಿಶೋರ ಕೆಟ್ಟವನು, ಅನಿತಾ ಈಗ ಅವ್ರ ಅಪ್ಪನ ಮನೆಗೆ ಹೋಗಿ ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಡ್ಬಿಡ್ಬೋದು, ಸ್ವಾವಲಂಬಿಯಾಗಿ ಜೀವನ ಮಾಡ್ಬೋದು. ಆದರೆ ಒಂದಿರುತ್ತಲ್ವ, ಒಂದು ಒಳ್ಳೆಯವ್ರಿಗೆ ಅವಕಾಶ ಅಥವಾ ಸಮಾಜ, ಈಗ ನಾಳೆ ಹುಟ್ಟೋ ಮಗಿನ ಭವಿಷ್ಯ, ಇದಕ್ಕನ ಅವನ ಜೊತೆಗಿರಬೇಕು. ತೀರಾ ಆಗಲಿಲ್ಲ ಅಂದರೆ ಹೋಗ್ಬೋದು, ಅದ್ರ ಬಗ್ಗೆ ಇನ್ನೊಂದಿಲ್ಲ. ಆದರೆ ಕೆಲವರು ಹೆಣ್ಮಕ್ಳು ತಪ್ಪು ಮಾಡ್ತಾರೆ. ಈಗ ಒಳ್ಳೆ ಗಂಡ ಇದ್ದು ಬಿಟ್ಟು ಹೋಗೋವಂಥ ಹೆಣ್ಮಕ್ಳು ಎಷ್ಟು ಜನ ಅವ್ರು ಹೇಳು? ಈಗ ಅವ್ರ ತಪ್ಪಲ್ವಾ? ಆ ತಪ್ಪು ಮಾಡಬಾರ್ದು. ಈಗ ಕಿಶೋರ ಕೆಟ್ಟವನು ಬಿಟ್ಟು ಹೋದರೆ ಅನಿತಾ ಸರಿ, ಒಳ್ಳೆ ಗಂಡನ ಬಿಟ್ಟು ಬರ್ತಾರಲ್ಲ ಅಂತ ಹೆಣ್ಮಕ್ಳಿಗೆ ಏನು ಹೇಳೋದು?
ನಾನು ಹೆಂಗೆ ಇದ್ರೂ ಹಿಂಸೆ ತಡ್ಕೊಂಡು ಇರಿ ಅಂತ ಹೇಳ್ತಾ ಇಲ್ಲ. ಆದಷ್ಟು ಸರಿ ಮಾಡ್ಕೊಳ್ಳೋಕ್ಕಾದ್ರೆ ಸರಿ ಮಾಡಿಕೊಂಡು ಜೀವನ ಮಾಡಬೇಕು. ಈಗ ಕೆಟ್ಟವ್ರ ಹತ್ರ ಬಾಳಕ್ಕಾಗ್ಲಿಲ್ವಾ, ಹೋಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ. ಈಗ ಒಳ್ಳೆ ಗಂಡನ್ನು ದೂರ್ಕೊಂಡು ಬರ್ತಾರಲ್ಲ ಅಂತ ಹೆಣ್ಮಕ್ಳಿಗೆ ಏನು ಹೇಳಬೇಕು?
ಹೌದು ಸಸಿಯಕ್ಕ, ನೀವು ಹೇಳೋದು ಡೀಟಾ. ಸಸಿಯಕ್ಕ, ನಿಮ್ಮ ಹತ್ರ ಒಂದು ಮಾತು ಹೇಳಬೇಕು.
ಏನು ಹೇಳು ಪವಿ?
ಅದು ನೀವು ಯಾರ ಕುಟೇನು ಹೇಳ್ಬಾರ್ದು. ನಾನು ಮುರಳಿಯವ್ರನ್ನ ಇಷ್ಟಪಟ್ಟು ಮದುವೆ ಆಗಲಿಲ್ಲ. ಇದುವರೆಗೂ ನಮ್ಮಿಬ್ಬರ ಮಧ್ಯೆ ಏನೂ ನಡೆದಿಲ್ಲ. ನಾನು ಈ ವಿಷಯನ ಮುರಳಿಯವ್ರಿಗೆ ಹೇಳ್ದೆ, ಅವರು ತುಂಬ ಬೇಜಾರು ಮಾಡಿಕೊಂಡ್ರು.
ಅಯ್ಯೋ ಹಾಳಾದ ಹುಡುಗಿ, ಎಂಥ ಕೆಲಸ ಮಾಡಿದ್ಯಾ ನೀನು? ಅಲ್ಲ, ನಿನ್ಗಿಂತ ಧೈರ್ಯ ಆದರೂ ಹಿಂಗೆ ಬಂತು? ಮುರಳಿ ಅಷ್ಟು ಒಳ್ಳೆಯವರು, ಅವ್ರಿಗೆ ಹಿಂಗೆಲ್ಲ ಮಾತಾಡೋದಾ ನೀನು?
ಶಶಿಯಕ್ಕ ಶಶಿಯಕ್ಕ ಕಿರ್ಚ್ಬೇಡ, ಮೆತ್ತು ಮಾತಾಡು. ಆದರೆ ಈಗ ಎರಡು ದಿವಸದಿಂದ ಇಲ್ಲಿದ್ದು ನನಗೆ ಗಂಡನ ಮನೆ ಗಂಡನ ಬೆಲೆ ಗೊತ್ತಾಯ್ತದೆ. ಸತ್ಯವಾಗ್ಲು ನಾನು ಮಾಡ್ತಿರೋ ತಪ್ಪು ಅಂತ ಅನಿತತ್ಗೆ ನೋಡಿದ ಮೇಲೆ ಅನಿಸಿದ್ದು ನನಗೆ. ನಾನು ಈಗ ಸರಿ ಬುದ್ಧಿ ಕಲ್ತಿದ್ದೀನಿ ಅನ್ನಿಸ್ತಿದೆ. ನಾನು ಮನೆಗೆ ಹೋಗಿ ಅವ್ರ ಹತ್ರ ಚೆನ್ನಾಗಿರ್ಬೇಕು ಅನ್ಕೊತಿದ್ದೀನಿ.
ನೋಡು, ಫಸ್ಟ್ ಆ ಕೆಲಸ ಮಾಡು. ನನಗೆ ಈ ವಿಷಯ ಸಣ್ಣದಾಗೆ ಗೊತ್ತಾಯಿತು, ಅದಕ್ಕೆ ನಾನು ನಿನಗೆ ಬುದ್ಧಿವಾದ ಹೇಳಿದ್ದು. ಆದರೆ ಈ ವಿಷಯ ದೊಡ್ಡದಾಗಿ ಬಿಡಬೇಡ. ಈಗ ನಾನು ಮುಚ್ಚಿಕ್ಬೋದು, ಆಮೇಲೆ ಎಲ್ಲರೂ ಬಾಯಲ್ಲೂ ಮುಚ್ಚಿಕ್ಕೋಕ್ಕಾಗಲ್ಲ. ನೀನು ಆದಷ್ಟು ಬೇಗ ನಿನ್ನ ಗಂಡನ ಮನೆಗೆ ಹೋಗಿ ಮುರಳಿ ಹತ್ರ ಕ್ಷಮೆ ಕೇಳಿ ಅವರನ್ನು ಚೆನ್ನಾಗಿ ನೋಡ್ಕೊ. ನೀವಿಬ್ಬರು ಸುಖವಾಗಿ ಸಂಸಾರ ಮಾಡಿ. ಹಿಂಗೆ ಬೇರೆಯವ್ರನ್ನ ನೋಡಿ ಬುದ್ಧಿ ಕಲ್ತ್ಕೊಳ್ಳೋದು ತುಂಬ ಒಳ್ಳೆಯದು. ಪ್ರತಿಯೊಂದು ಅನುಭವನೂ ನಮ್ಮ ಜೀವನದಲ್ಲಿ ಆಗಲಿ ಅಂತ ಕಾಯ್ತಾ ಕೂತ್ರೆ ಜೀವನ ಸಮಯ ಎರಡೂ ಕಳ್ಕೊಂಡು ಬಿಡ್ತೀಯ.
ಇಲ್ಲ ಶಶಿ ಅಕ್ಕ, ನನಗೆ ಈಗೆಲ್ಲ ಅರ್ಥ ಆಗ್ತಿದೆ, ಹುಡುಗಾಟಿಕೆಯಲ್ಲಿ ನಾನೆಲ್ಲಿ ತಪ್ಪು ಮಾಡಿಬಿಡ್ತಿದ್ನೋ ಅಂತ.
ನೋಡ್ಪವಿ, ತಪ್ಪು ಎಂಥವ್ರು ಮಾಡ್ತಾರೆ. ಆ ತಪ್ಪನ್ನ ತಿತ್ಕೊಂಡು ನಡೆಯೋದೈತಲ್ಲ, ಅದು ದೊಡ್ಡ ಗುಣ. ಅದು ಎಲ್ಲರಲ್ಲೂ ಇರಲ್ಲ, ಇದ್ದವರೇ ದೊಡ್ಡ ಮನ್ಸರು.